ಜೀವ ಕೊಟ್ಟಿದ್ದು ತಾಯಿಯಾದರೆ ಜೀವನ ಕೊಟ್ಟಿರುವುದು ಮಹಾಮಾತೆ ಭಾರತಾಂಬೆ. ಭೋಲೋ ಭಾರತ್ ಮಾತಾ ಕಿ ಜೈ. ಭಾರತ ಮಾತೆಗೆ ಜಯವಾಗಲಿ. RSS ಪ್ರಾರ್ಥನೆಯನ್ನು ಕನ್ನಡದಲ್ಲಿ ಈಗ ಕೇಳೋಣ. ತಪ್ಪಿದ್ದರೆ ಕ್ಷಮೆ ಇರಲಿ. ಒಂದು ಎರಡು ಲೈನು, ಅದರ ಎರಡು ಲೈನನ್ನು ಹಾಡಿ ಆಮೇಲೆ ಸಂಪೂರ್ಣವಾಗಿ ಕನ್ನಡದಲ್ಲಿ ಮಾತ್ರ ಹೇಳ್ತೀನಿ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ. ಇದರ ಸಂಪೂರ್ಣ ಎಷ್ಟು ಲೈನ್ ಇದೆ ಅಂತಂದ್ರೆ ಲಾಸ್ಟ್ 20 ಲೈನ್ ಇದೆ ಇದು. ಇದರ ಸಂಪೂರ್ಣ 20 ಲೈನ್ಗಳಷ್ಟು ಕನ್ನಡದಲ್ಲಿ ಹೇಳ್ತೀನಿ. ಯಾವುದೇ ತರದ ದೋಷಗಳು, ತಪ್ಪುಗಳು ಇದ್ದರೆ ನನ್ನನ್ನು ಕ್ಷಮಿಸಬೇಕೆಂದು ಬೇಡಿಕೊಳ್ಳುತ್ತಾ ವಿಡಿಯೋ ಪ್ರಾರಂಭಿಸುತ್ತಿದ್ದೇನೆ. ತಾಯಿಯಂತ ಪ್ರೀತಿಯ ನನ್ನ ಮಾತೃಭೂಮಿಗೆ ನನ್ನ ಗೌರವಯುತ ನಮನಗಳು. ಹಿಂದೂಗಳ ಈ ಮಹಾನ್ ನೆಲೆ ನನ್ನಲ್ಲಿ ಮೌಲ್ಯಗಳನ್ನು ಬೆಳೆಸುವ ಮೂಲಕ ಸಂತೋಷದ ಜೊತೆಗೆ ವ್ಯಕ್ತಿತ್ವವನ್ನು ನೀಡಿದೆ. ನನ್ನ ಪ್ರತಿಯೊಂದು ಕೆಲಸವೂ ಈ ಪವಿತ್ರ ಭೂಮಿಗೆ ನಿಸ್ವಾರ್ಥವಾಗಿ ಸಮರ್ಪಿತವಾಗಿದೆ. ನನ್ನ ಮರ್ತ್ಯ ದೇಹದ ಶರಣಾಗತಿಯನ್ನು ಸ್ವೀಕರಿಸಿ ಮತ್ತೆ ಮತ್ತೆ ನಮಸ್ಕಾರಗಳು. ಓ ಪ್ರಭು, ಪವಿತ್ರ ಹಿಂದೂ ರಾಷ್ಟ್ರದ ಅವಿಭಾಜ್ಯ ಅಂಗವಾಗಿರುವುದಕ್ಕೆ ನಾವು ನಿಮಗೆ ಋಣಿಯಾಗಿದ್ದೇವೆ. ಹೋ ಕರುಣಾಮಯಿಗಳೇ, ನಾವು ಧನ್ಯರು. ನಿಮಗೆ ನಮಸ್ಕರಿಸುತ್ತೇವೆ. ನಿಮಗೆ ಕೋಟಿ ಕೋಟಿ ನಮನಗಳು. ಭಾರತದ ಉನ್ನತಿ ಎಂದರೆ ಧರ್ಮಸ್ಥಾಪನೆ. ನಿಮ್ಮ ಈ ಕಾರ್ಯಕ್ಕಾಗಿ ನಾವು ಸಜ್ಜಾಗಿದ್ದೇವೆ ಮತ್ತು ಅದರ ನೆರವೇರಿಕೆಗಾಗಿ ನಮ್ಮನ್ನು ಆಶೀರ್ವದಿಸಿ. ನಾವು ಪ್ರಪಂಚದಾದ್ಯಂತ ಅಜೇಯರಾಗುವಷ್ಟು ಅದಮ್ಯ ಶಕ್ತಿಯನ್ನು ನಮಗೆ ತುಂಬಿರಿ ಮತ್ತು ಇಡೀ ಜಗತ್ತು ನಿನಗೆ ತಲಬಾಗುವಷ್ಟು, ಇಡೀ ಜಗತ್ತು ನಿನಗೆ ತಲಬಾಗುವಷ್ಟು ಸದ್ಗುಣಶೀಲ ಪಾತ್ರವನ್ನು ನೀಡು. ಈ ಹಾದಿ ಮುಳ್ಳುಗಳಿಂದ ಕೂಡಿದ್ದು, ಕಷ್ಟಕರವಾದದ್ದು ಎಂದು ನಮಗೆ ತಿಳಿದಿದೆ. ನಿಮ್ಮಿಂದ ನಾನು ಪಡೆದ ಜ್ಞಾನದಿಂದ ನಾನೇ ಅಳವಡಿಸಿಕೊಂಡ ಈ ಮಾರ್ಗವನ್ನು ಸುಲಭಗೊಳಿಸುತ್ತೇನೆ. ನಮ್ಮ ಗುರಿ ಆಧ್ಯಾತ್ಮಿಕ ಮತ್ತು ಭೌತಿಕ ಅಭಿವೃದ್ಧಿಯ ಅರ್ಥಪೂರ್ಣತೆಯಾಗಿದೆ ಮತ್ತು ಇದನ್ನು ಸಾಧಿಸಲು ಇರುವ ಏಕೈಕ ಮಾರ್ಗವೆಂದರೆ ನಮ್ಮೊಳಗೆ ಮಿಡಿಯುವ ಉಗ್ರ ವೀರ ಪ್ರತಿಜ್ಞೆ, ಎಂದಿಗೂ ಕುಗ್ಗದ ದೃಢ ಸಂಕಲ್ಪ ಕಿಡಿ ನಮ್ಮಲ್ಲಿ ಬೆಳಗುತ್ತಲೇ ಇರಲಿ. ಮತ್ತು ಈ ಕಾರಣಕ್ಕಾಗಿ ಭಕ್ತಿಯ ನಮ್ಮ ಹೃದಯಗಳಲ್ಲಿ ಈ ಕಾರಣಕ್ಕಾಗಿ ಭಕ್ತಿಯು ನಮ್ಮ ಹೃದಯಗಳಲ್ಲಿ ಹಗಲಿರುಳು ಉರಿಯಲಿ, ಹಗಲಿರುಳು ಉರಿಯಲಿ. ಏಕತೆಯ ಮೇಲೆ ನಿರ್ಮಿಸಲಾದ ನಮ್ಮ ಒಗ್ಗಟ್ಟಿನ ಕಾರ್ಯ ಶಕ್ತಿಯ ಏಕೈಕ ಗೆಲುವು. ಈ ಸ್ವಾಧೀನಪಡಿಸಿಕೊಂಡ ಶಕ್ತಿಯನ್ನು ಬಳಸಿಕೊಂಡು ಧರ್ಮವನ್ನು ರಕ್ಷಿಸುವ ಮೂಲಕ ನಾವು ಮುಂದುವರಿಯುತ್ತೇವೆ. ನಮ್ಮ ರಾಷ್ಟ್ರವನ್ನು ವೈಭವಯುತವಾಗಿಸಲು ನಾವು ಯಾವಾಗಲೂ ಸಿದ್ಧರಿದ್ದೇವೆ. ಈ ಕೆಲಸದಲ್ಲಿ ನಾವು ಶೀಘ್ರದಲ್ಲಿಯೇ ಹೆಚ್ಚಿನ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುವಂತೆ ನಮ್ಮನ್ನು ಆಶೀರ್ವದಿಸು.